ನೋಡಿ, ಇದು ಹಾಸನ್ KSRTC training ಸೆಂಟ್ರಲ್ಲಿರುವಂತಹ ಟ್ರೈನಿಂಗ್ ಕೊಡುವಂಥ ಬಸ್ಗಳು ಇವೇನೆ. ಈಗ ಊಟಕ್ಕೆ ಅಂತ ನಿಲ್ಲಿಸಿದ್ದಾರೆ. ಈಗ ಗಾಡಿಗಳಲ್ಲಿ ಎರಡು ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಟ್ರ್ಯಾಕಲ್ಲಿ ನೋಡಿ. ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. KSRTCಯ ಅಭಿಮಾನಿಗಳಿಗೆ ಎರಡು ಸಿಹಿ ಸುದ್ದಿ ಕೊಡ್ತಾ ಇದ್ದೀನಿ. ಒಂದು, ವಿಡಿಯೋ ಮಾಡೋಕ್ಕೆ ಹೋಗಿದ್ದೆ, ಹಾಸನ್ ಟ್ರ್ಯಾಕ್ ಟ್ರೈನಿಂಗು ಹೇಗಿರುತ್ತೆ, ಅಲ್ಲಿ ವ್ಯವಸ್ಥೆ ಹೇಗಿದೆ ಅಂತ ಒಂದು ತಿಂಗಳ ಹಿಂದೆಯೇ ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಆದರೆ ನಿಜವಾಗ್ಲೂ ಎಷ್ಟು ಕಷ್ಟ ಅಂದರೆ, ಒಂದು ಗೌರ್ಮೆಂಟ್ ಇದರಲ್ಲಿ ವೀಡಿಯೋ ಮಾಡೋದು ಅಂದರೆ ಪರ್ಮಿಷನ್ನೇ ಕೊಟ್ಟಿಲ್ಲ ನನಗೆ. ಎಷ್ಟೋ ಪ್ರಯತ್ನ ಪಟ್ಟೆ, ಗೊತ್ತಿರೋರ ಕಡೆಯಿಂದ ಎಲ್ಲ ಹೇಳ್ಸಿದ್ರು ಕೂಡ ನೋಡೋಣ ಹೇಳ್ತೀವಿ ಇದೇ ಥರ ಆಗಿತ್ತು. ಬಟ್ ಈ ಸಲ ಏನೋ ಒಂದು ದೊಡ್ಡ ಮನ್ಸು ಮಾಡಿ ಆಯಿತು ಅಂತೇಳಿ ಇವತ್ತು ನನ್ನ ಹತ್ರ ಒಂದು ಲೆಟ್ರ್ ಬರೆಸ್ಕೊಂಡು ಟೈಮ್ ಕೊಡ್ತೀನಿ ನಿಮಗೆ, ಡೇಟ್ ಹೇಳ್ತೀವಿ, ಅವತ್ತು ಬಂದು ವೀಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಆಲ್ಮೋಸ್ಟ್ ನಾಳೆ ಅಥವಾ ನಾಡಿದ್ರಲ್ಲಿ ನನ್ನ ವೀಡಿಯೋ ಮಾಡೋಕ್ಕೆ ಕರೀತಾರೆ ಅಂತ ಅಂದ್ಕೊಂಡಿದ್ದೀನಿ. ಟ್ರ್ಯಾಕ್ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ಹಾಸನಲ್ಲಿ KSRTC ಬಸ್ಸಿಂದನೇ. ದಯವಿಟ್ಟು ಹೊರಗಡೆಯಿಂದ ಬರೋರು, ದೂರದಿಂದ ಬರೋರು ಯಾರಿಗೆ ಅನುಕೂಲ ಆಗುತ್ತೆ ಇದರ ಯೂಸ್ ಮಾಡ್ಕೊಳ್ಳಿ ಅಂತ ಒಂದು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದರೆ, 2020ರಲ್ಲಿ ಯಾರು ಅರ್ಜಿ ಹಾಕಿದ್ರು ಅವರನ್ನು ಜೂನ್ ಅಥವಾ ಜುಲೈ, ಕನ್ಫರ್ಮ್ ಜೂನ್ ಅಂತ ಹೇಳಿದ್ದಾರೆ. ಇವತ್ತು ನಾನು ಆಫೀಸ್ಗೆ ಹೋಗಿದ್ದೆ, ಕೇಳ್ಕೊಂಬಂದೆ. ಜೂನ್ ಅಥವಾ ಜುಲೈ ಅಂತೂ ಗ್ಯಾರಂಟಿ ಕರೀತಾರೆ 2020ರಲ್ಲಿ ಅರ್ಜಿ ಹಾಕಿರೋರನ್ನ. ಎಲ್ಲರೂ ಚಿಂತೆ ಮಾಡಬೇಡಿ, ಆರಾಮಾಗಿರಿ, ಇನ್ನೇನು ಆದಷ್ಟು ಬೇಗ ನಿಮ್ಮ ಕೆಲಸ ಸಿಗುತ್ತೆ ಅಂತ ಹೇಳ್ತಾ, ಈಗ ನೋಡಿ ನಾನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದೆ. ಅಂದರೆ ಅದು ಪರ್ಮಿಷನ್ ತೊಗೊಂಡಿಲ್ಲ, ಟ್ರ್ಯಾಕ್ ಟ್ರೈನಿಂಗ್ ವೀಡಿಯೋ ಮಾಡೋಕ್ಕಲ್ಲ, ಜಸ್ಟ್ ಸುಮ್ಮನೆ ಅಲ್ಲಿ ಹೋಗಿದ್ನಲ್ಲ ಆಫೀಸಿಗೆ ಇವತ್ತು ಮಾತಾಡ್ಕೊಂಬರೋಕ್ಕೆ ಅಂತ ಪರ್ಮಿಷನ್ ತೊಗೊಳಕ್ಕೆ, ಅದನ್ನು ವೀಡಿಯೋ ಮಾಡ್ಕೊಂಬಂದೆ, ತೋರಿಸ್ತೀನಿ ನೋಡಿ. ಸ್ನೇಹಿತರೆ ನೋಡಿ, ಇವತ್ತು ಹಾಸನ್ ಹೋಗಿದ್ದೆ. ಹೋಗಿ ಮೀಟ್ ಮಾಡಿ ತುಂಬ ಕಷ್ಟಪಟ್ಟವ್ರನ್ನ ಒಪ್ಪಿಸಿ, ಅವರು ಹೇಳಿದ್ದಕ್ಕೆ ವೀಡಿಯೋ ಮಾಡಬೇಕು ಅಂತ, ನಾವು ಯೂಟ್ಯೂಬರ್ ಅಂತ ಹೇಳಿದ್ದಕ್ಕೆ ಒಂದು ಲೆಟ್ರ್ ಮಾಡಿಕೊಂಡ್ರು. ನಾಳೆ ಅಥವಾ ನಾಡಿದ್ರಲ್ಲಿ ಕಾಲ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ ಎಲ್ಲ ಪೂರ್ತಿ ಸಂಪೂರ್ಣವಾದಂತಹ ಮಾಹಿತಿ ಮತ್ತು ಅಲ್ಲಿ ಯಾವ ರೀತಿ ವ್ಯವಸ್ಥೆ ಇರುತ್ತೆ ಅದನ್ನೆಲ್ಲ ನಿಮ್ಗೆ ತಿಳಿಸ್ಬೇಕು. ನೀವು ಹೊರಗಡೆಯಿಂದ ತುಂಬ ದೂರದಿಂದ ಬಂದಿರ್ತೀರ, ನಿಮಗೆ ಬಂದಾಗ ಇಲ್ಲಿ ಯಾವ ರೀತಿ ಅನುಕೂಲ ಸಿಗುತ್ತೆ ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅಂತ ನಾನು ಕಷ್ಟಪಟ್ಟು ಒಂದು ತಿಂಗಳಿಂದ ಹೇಳ್ತಾ ಇದ್ದೆ, ಟ್ರ್ಯಾಕ್ ವೀಡಿಯೋ ಮಾಡ್ತೀನಿ ಮಾಡ್ತೀನಿ ಹಾಕ್ತೀನಿ ಅಂತ. ಬಟ್ ಸಾಧ್ಯ ಆಗಲೇ ಇಲ್ಲ. ಈ ಸರಿ ತುಂಬ ಕಷ್ಟಪಟ್ಟು ಒಪ್ಪಿಸಿ ವೀಡಿಯೋ ಮಾಡೋಕ್ಕೆ ಪರ್ಮಿಷನ್ ತೊಗೊಂಬಂದಿದ್ದೀನಿ. ನೋಡಿ ಇಲ್ಲಿ ಕಾಣ್ತಾ ಇದೆಯಾ, ನವೀನ್ ಕುಮಾರ್ BN Hassan ಆದ ನಾನು ಯೂಟ್ಯೂಬ್ ಸಾಮಾಜಿಕ ತಾಣದಲ್ಲಿ kalavidanaveen ಅನ್ನುವ ಯೂಟ್ಯೂಬ್ ಚಾನಲನ್ನು ಹೊಂದಿರುತ್ತೇನೆ.
ಕಾಣ್ತಾ ಇದೆಯಾ ನೋಡಿ. ಕೇಂದ್ರದ ಕುರಿತು ಡಾಕ್ಯುಮೆಂಟ್ರಿ ಮಾಡಲು, ಚಿತ್ರೀಕರಣ ಮಾಡಲು ಅನುಮತಿ ನೀಡಲು ಕಾಣಿಸ್ತಾ ಇದೆಯಲ್ಲ ನೋಡಿ. ಪರ್ಮಿಷನ್ ತೊಗೊಂಬಂದಿದ್ದೀನಿ. ಇನ್ನೆರಡು ದಿವಸದಲ್ಲಿ ನಿಮಗೆ ನಾನು ವಿಡಿಯೋ ಮಾಡಿ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀನಿ. ಇದೇ ರೀತಿ ನನ್ನ ಚಾನಲ್ ನೋಡ್ತಾ ಇರಿ ದಯವಿಟ್ಟು. ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು, ಹಾಗೆ ನೋಡಿಬಿಡಿ.
ಸ್ನೇಹಿತರೆ ನೋಡಿ, ಇದೆಲ್ಲ ಆಫೀಸಲ್ಲಿ ಪರ್ಮಿಷನ್ ತೊಗೊಂಡು ಬರುವಾಗ ಹಾಗೆ ಬರ್ತಾ ಆಫೀಸ್ ವೀಡಿಯೋ ಮಾಡ್ಕೊಂಬಂದೆ. ನೋಡಿ, ಇದೆಲ್ಲ ಕೊಟ್ಟಿದ್ದಾರೆ, ಯಾವ ಡಿಸ್ಟಿಕ್ಗೆ ಯಾವುದು ಬರುತ್ತೆ ಅಂಕಿಅಂಶಗಳು. ಆಫೀಸ್ ತುಂಬ ನೀಟಾಗಿತ್ತು, ತುಂಬ ಚೆನ್ನಾಗಿತ್ತು. ಒಳ್ಳೆ ರೆಸ್ಪಾನ್ಸು ಕೂಡ ನನಗೆ ಮಾಡಿದ್ರು ಅವರು. ನೀವು ಎಲ್ಲೆಲ್ಲೋ ಹೋಗಿ ಪ್ರೈವೇಟಾಗಿ ಇರುವಂಥ ಬಸ್ಗಳಲ್ಲಿ ಕಲಿತು ಅದೆಲ್ಲ ನಿಮಗೆ ಸರಿಯಾಗಲ್ಲ. ನೀವು ಇಲ್ಲಿ ಬಂದರೆ KSRTC ಬಸ್ನೇ ಕೊಡ್ತಾರೆ. ಯಾಕೆಂದರೆ ನಿಮ್ಗೆ ಇಂಟರ್ವ್ಯೂ ಹೋಗೋದು, ನೀವು ಜಾಬ್ ತಗೊಳ್ಳೋಕ್ಕಿಂತ ಟ್ರೈ ಮಾಡ್ತಿರೋ KSRTCಗೋಸ್ಕರ. ಯಾವ್ಯಾವುದೋ ಬಸ್ಸಲ್ಲಿ ನೀವು ಓಡಿಸಿ ಟ್ರೈನ್ ತಗೊಳ್ಳೋಕ್ಕಿಂತ ಇಲ್ಲಿ ಬಂದರೆ KSRTC ಬಸ್ನೇ ಕೊಡ್ತಾರೆ. ಅದೇ ಟ್ರ್ಯಾಕು ನಿಮ್ಗೆ ಅನುಕೂಲ ಆಗುತ್ತೆ, ಒಂದು ಟಚ್ ಸಿಗುತ್ತೆ ನಿಮಗೆ. ನೋಡಿ, ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಖುಷಿ ಆಗುತ್ತೆ ನಿಜವಾಗ್ಲೂ ಆಫೀಸ್ ಒಳಗಡೆ ಎಲ್ಲ ಹೋಗೋಕ್ಕೆ.